ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಲಿಂಗಗಳ ಬಗ್ಗೆ ನೋಡೋಣ. ನಾವು ಈ ವಿಡಿಯೋದಲ್ಲಿ ಲಿಂಗಗಳ ಬಗ್ಗೆ ವಿವರವಾದ ವಿವರಣೆಯನ್ನು ನೋಡೋಣ. ಮೊದಲಿಗೆ ಲಿಂಗಗಳೆಂದರೇನು? ಒಂದು ನಾಮಪ್ರಕೃತಿ ಯಾವ ಜಾತಿಗೆ ಸೇರಿದೆ ಎಂಬುದನ್ನು ಹೇಳುವುದೇ ಲಿಂಗ. ಉದಾಹರಣೆಗಳು: ಹುಡುಗ, ಹುಡುಗಿ, ಪುಸ್ತಕ, ತಂದೆ, ಮನೆ, ತಾಯಿ. ಲಿಂಗಗಳಲ್ಲಿ ಮೂರು ವಿಧಗಳಿವೆ: ಪುಲ್ಲಿಂಗ, ಸ್ತ್ರೀಲಿಂಗ ಮತ್ತು ನಪುಂಸಕಲಿಂಗ. ಪುಲ್ಲಿಂಗ: ಯಾವ ಶಬ್ದ ಪ್ರಯೋಗ ಮಾಡಿದಾಗ ಗಂಡಸು ಎಂಬ ಅರ್ಥವನ್ನು ಮನಸ್ಸಿಗೆ ಹೊಳೆಯುತ್ತದೋ ಅದು ಪುಲ್ಲಿಂಗವೆನ್ನಿಸುವುದು. ಉದಾಹರಣೆಗಳು: ಹುಡುಗ, ತಂದೆ, ಚಿಕ್ಕಪ್ಪ, ಮಗ, ಸಹೋದರ, ಅಜ್ಜ, ಮುದುಕ, ಮಾವ, ಅಣ್ಣ, ತಮ್ಮ ಮುಂತಾದವು. ಎರಡನೆಯದು ಸ್ತ್ರೀಲಿಂಗ. ಯಾವ ಶಬ್ದ ಪ್ರಯೋಗ ಮಾಡಿದಾಗ ನಮ್ಮ ಭಾವನೆಗೆ ಹೆಂಗಸು ಎಂಬ ಅರ್ಥವು ಹೊಳೆದರೆ ಅದು ಸ್ತ್ರೀಲಿಂಗವೆನ್ನಿಸುವುದು. ಉದಾಹರಣೆಗಳು: ಹುಡುಗಿ, ತಾಯಿ, ಚಿಕ್ಕಮ್ಮ, ಮಗಳು, ಅಜ್ಜಿ, ಮುದುಕಿ, ಅತ್ತೆ, ಅಕ್ಕ, ತಂಗಿ ಮುಂತಾದವು. ಕೊನೆಯ ವಿಧ ನಪುಂಸಕಲಿಂಗ. ಯಾವ ಶಬ್ದವನ್ನು ಪ್ರಯೋಗ ಮಾಡಿದಾಗ ಗಂಡಸು ಅಥವಾ ಹೆಂಗಸು ಎಂಬ ಅರ್ಥ ಸೃಷ್ಟವಾಗಿ ಮನಸ್ಸಿಗೆ ಹೊಳೆಯುವುದಿಲ್ಲವೋ ಅದು ನಪುಂಸಕಲಿಂಗ ಎನ್ನಿಸುವುದು. ಕನ್ನಡದಲ್ಲಿ ಎಲ್ಲಾ ಪ್ರಾಣಿಗಳನ್ನು ನಪುಂಸಕಲಿಂಗವೆಂದು ಪರಿಗಣಿಸಲಾಗುವುದು. ಉದಾಹರಣೆಗಳು: ಮನೆ, ನೆಲ, ಬೆಂಕಿ, ಗದ್ದೆ, ಕತ್ತೆ, ಕೋಣ, ಎತ್ತು, ನರಿ, ನಾಯಿ, ಕಟ್ಟಿಗೆ, ಕಲ್ಲು, ಇಟ್ಟಿಗೆ, ಮಳೆ, ಮೋಡ, ಜಲ, ಹೊಳೆ, ಹಳ್ಳ, ಪುಸ್ತಕ ಮುಂತಾದವು. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಅನ್ನು ಒತ್ತಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಇದಕ್ಕೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಏನಾದರೂ ಪ್ರಶ್ನೆಗಳು, ಬೇರೆ ಯಾವುದಾದ್ರೂ ವಿಡಿಯೋಗಳು ಮಾಡಬೇಕಂದ್ರೆ ಕಮೆಂಟಲ್ಲಿ ಹಾಕಿ. ಧನ್ಯವಾದಗಳು.